ಯಾರೆಲ್ಲ ಐಡಲ್ ಇದ್ರೆ ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಐಡಲ್ ಇದ್ದೀರಾ, ಐಡಲ್ ಇರೋಕೆ ಬಿಡಿ, ಬನ್ನಿ, ಸಪೋರ್ಟ್ ಮಾಡಿ. ಇದು ನೀವು ನೋಡ್ತಾ ಇದ್ದೀರಾ Topic in Kannada YouTube channel.
ಹೈಡ್ ನಾವೇ ಅಂತ ಬಂದರು ನಮ್ಮ ಸಣ್ಣ ಸಿಸ್ಟರ್ ಬಂದರು. Hi sister, good morning. Tea coffee ಆಯ್ತು ಸಿಸ್ಟರ್? ಟೀ ಕುಡಿದ್ರಾ? Thank you so much sister, thank you. ಹಾಗೆ ಯಾರೆಲ್ಲ ಹೈಡಲ್ಲಿದ್ದಾರೆ ಫ್ರೆಂಡ್ಸ್, ಹೈಡಲ್ಲಿ ಇರೋಕೆ ಬಿಡಿ, ಬನ್ನಿ ಸಪೋರ್ಟ್ ಮಾಡಿ. ಓಂ ನಮಃ ಶಿವಾಯ, ಹ್ಯಾಪಿ ಶಿವರಾತ್ರಿ ಅಂತಿದ್ದಾರೆ. ನಿಮಗೂ ಕೂಡ ಹ್ಯಾಪಿ ಶಿವರಾತ್ರಿ ಸಿಸ್ಟರ್. ಹಾಗೆ ತ್ರೀ ಮೆಂಬರ್ಸ್ ಇದ್ದೀರಾ, ಬನ್ನಿ ಸಪೋರ್ಟ್ ಮಾಡಿ. ಆ ಸಿಸ್ಟರ್, ಆಯಿತು, ನಿಮ್ದು ಆಯ್ತಾ? ನಮ್ಮದು ಜಸ್ಟ್ ಆಯ್ತು ಸಿಸ್ಟರ್, ನಿಮ್ದಾಯ್ತಾ? ಮಗಳ ಊರಿಗೆ ಹೋಗಿದ್ದಾಳೆ. ಹಾಯ್ ಸಂತೋಷ್ ಅವರೇ, ಬಿಸ್ನೆಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳಿ ಮೇಸ್ತ್ರಿ ಅಂತಿದ್ದಾರೆ. ಹೇಳಿ ಹೇಳಿ ಬ್ರದರ್, ಕ್ವಶನ್ಸ್ ಕೇಳಿ ಹೇಳ್ತೀನಿ ನಾನು, ಓಕೆನಾ? ಸ್ವಲ್ಪ ಆಯಿತು, ಇಲ್ಲ ಸ್ವಲ್ಪ ಇಲ್ಲ. ಹೌದಾ? ಸ್ವಲ್ಪ ಆಯಿತು, ಸ್ವಲ್ಪ ಇಲ್ಲ. ಊರಾ ಒಂದು ತಿಂಗಳ ಮಟ್ಟ ಏನೋ ಬರಕ್ಕೆ ಬರಂಗಿಲ್ಲ ಅಂತ ಅಂದ್ರು ನೋಡವ. ಅದಕ್ಕೆ ಹೋಗ್ಯಾಳ ಈಗ. ಒಂದು ತಿಂಗಳ ಮಟ್ಟ ಏನೋ ಬರಕ್ಕೆ ಬರಂಗಿಲ್ಲ ಅಂತಲ್ಲ, ಅದಕ್ಕೆ ಹೋಗಿದ್ದಾರೆ. Hi Jahnavi sister, good morning. ಇಲ್ಲ ಸಿಸ್ಟರ್, 3000, 3000 ಆಯಿತು. ಸಂತೋಷ್ ಬ್ರದರ್, ನಾನು ಇನ್ನೂ ಬುಕ್ ನೋಡಿಲ್ಲ ಮೇಷ್ಟ್ರು. ಹೌದಾ, ಬುಕ್ ನೋಡಿಲ್ವಾ? Hi Jahnavi sister, good morning sister. ಹಾಂ ಸಿಸ್ಟರ್, ಟಿಫಿನ್ ಆಯಿತು, ನಿಮ್ದು ಆಯ್ತಾ ಸಿಸ್ಟರ್? ಎಷ್ಟೊತ್ತಿಗೆ? ಹೌದಾ, ಬೇಜಾರು ಮಾಡ್ಕೋಬೇಡ ಮಗಳೆಲ್ಲ ಅಂತ. ಹ್ಞೂ, ಏನು ಬೇಜಾರಿಲ್ಲವ ಯಾವ, ಏನು ಬೇಜಾರಿಲ್ಲ. ಆ ಎಸ್ ಆರ್ ಬ್ರದರ್, Good morning brother. ಹೇಗಿದ್ದಾರೆ ಬ್ರದರ್? ಚೆನ್ನಾಗಿದ್ದೀರಾ? ಇಲ್ಲ, ಇವತ್ತು ಉಪವಾಸ ಅಂತಿದ್ದಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಟೈಲರ್ ಬ್ರದರ್. ಲೈಕ್ ಡನ್ ಅಂತಿದ್ದಾರೆ. ಎಲ್ಲೋ ಟೈಲರ್ ಅಣ್ಣ ಅಂತಿದ್ದಾರೆ ನಮ್ಮ ಸಪ್ತ ಸಾಗರದಾತಿ ಸಿಸ್ಟರ್. ಚನು ಸಿಸ್ಟರ್. ಇವತ್ತು ಉಪವಾಸನಾ? ಓಕೆ ಓಕೆ ಸಿಸ್ಟರ್, ದೇವರಲ್ಲಿ ಚೆನ್ನಾಗಿ ಇದಾಗಲಿ ಅಂತ ಕೇಳ್ಕೊಳ್ಳಿ. ಓಹೋ ಅಂತಿದ್ದಾರೆ. ಹೇಳಿ ಹೇಳಿ ಹೇಳಿ. ಹೌದು ಅಂತಿದ್ದಾರೆ. ಇಲ್ಲ ತಮ್ಮ, ಎಲ್ಲ ಹೇಳ್ಬೇಕು ಸಿಸ್ಟರ್, ಎಲ್ಲ ನಿಮ್ಮದೇ, ನಮ್ದೇನಿಲ್ಲ, ಎಲ್ಲ ನೀವೇ ಹೇಳಬೇಕು. ನಮಸ್ಕಾರ ಮೇಡಮ್ ಅಂತಿದ್ದಾರೆ. ಮಿಸ್ಟರ್, ನೀವೇನು ಓದಿರೋದು? ನಮ್ಮದು second year brother, second year ಓದಿದ್ದೀನಿ ನಾನು. ನಮಸ್ತೆ ಟೈಲರ್, ಫುಲ್ ಉಪವಾಸ ಇಲ್ಲ? ಹೌದಾ? ಅಂದರೆ ಚಹಾ ಕುಡಿಯೋದು, ಉಪವಾಸ ಮಾಡೋದು, ಹೌದಿಲ್ಲ? ಯಾವ ಉಪವಾಸ ಇಲ್ಲ ನೋಡಪ್ಪ ಸುಖ. Thank you so much ಅನಿಸ್ಟ. Hello madam, ಯಾಕೋ ತಮ್ಮ ನಾನು ಲೈವ್ ಬರಲೇ ಇಲ್ಲ ಅಂತಿದ್ದಾರೆ. ಸಿಸ್ಟರ್, ನಿನ್ನೆ ಅಲ್ಲಿ ಬೇರೆ ಕಡೆ ಹೋಗಿದ್ನಲ್ಲ, ಅಲ್ಲಿ ನೆಟ್ವರ್ಕೇ ಪ್ರಾಬ್ಲಮ್ ಇದೆ ಸಿಸ್ಟರ್, ನೆಟ್ವರ್ಕೇ ಇದ್ದಿದ್ದಿಲ್ಲ ಅಲ್ಲಿ. ಅದಕ್ಕೆ ನಿನ್ನೆ ಯಾರು ಲೈವ್ಗೂ ಬಂದಿಲ್ಲ ಹೇಳ್ಬೇಕಂತಂದ್ರೆ. ಇವತ್ತು ಬರ್ತೀನಿ ಸಿಸ್ಟರ್, ಇವತ್ತಿಂದ ಬರ್ತೀನಿ, ಓಕೆನಾ? ನಾವು ಇವತ್ತು ಓಂ ನಮಃ ಶಿವಾಯ ಅಷ್ಟೇ ಅಂತಿದ್ದಾರೆ. ನನ್ನ ಲೈವ್ಗೆ ಬನ್ನಿ ಮೇಡಮ್ ಅಂತಿದ್ದಾರೆ. ಬ್ರದರ್, ನಾನು ನಿನ್ನೆ ಬೇರೆ ಕಡೆ ಹೋದೆ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬರಲಿಲ್ಲ, ಓಕೆನಾ? ಚಹಾ ಕುಡಿಯಲ್ಲ ನಾನು ಅಂತದ. ಹೌದಾ? ಹೌದಾ ಸಿಸ್ಟರ್? Okay okay sister. ಹಾಗೆ ಜಾನ್ವಿ ಸಿಸ್ಟರ್ ಸೂಪರ್ ಸಪೋರ್ಟ್ ಆದರೆ ಅನ್ನು ಅಷ್ಟೇ. ಹೌದಾ? ಓಕೆ ಓಕೆ ಓಕೆ, ದೇವ್ರು ಒಳ್ಳೇದು ಮಾಡಿದೆ ಸಿಸ್ಟರ್. ಸಿಸ್ಟರ್ ಬರ್ತೀನಿ ಸಿಸ್ಟರ್ ಇವತ್ತು, ಓಕೆನಾ? ಬಂದು ಸಪೋರ್ಟ್ ಮಾಡಿಬಿಟ್ಟು ಬರ್ತೀನಿ ನಾನು, ಓಕೆನಾ ಸಿಸ್ಟರ್? ನೀವು ಉಪವಾಸ ಮಾಡಿ ದೇವ್ರನ್ನೇ ಅಂತಿದ್ದಾರೆ. ಹೌದಾ? ನಾವು ಉಪವಾಸ ಏನು ಮಾಡಂಗಿಲ್ಲಪ್ಪ. ಹಾಂ, ನೀನು ಲೈವ್ ಬರ್ತೀನಿ ತಡಿಯವ. ಯಾವಾಗ ಲೈವ್ ಮಾಡಿದ್ ನೀನು? ಹ್ಞೂ, ಯಾವಾಗ ಮಾಡಿದ್ದಿ ಲೈವ್ಗೆ? ಲೈವ್ ಯಾವಾಗ ಮಾಡಿದ್ದಿ ತಾಯಿ ಹಿಂದೆ? ಜಾನಿಸ್ಟರ್ ಸೂಪರ್ ಸಪೋರ್ಟ್, ಸನಿಸ್ಟರ್ ಸೂಪರ್ ಸಪೋರ್ಟ್ ಅಲ್ಲಿದ್ರೆ ಯಾವ ಹೊತ್ನ್ಯಾಗ ಮಾಡಿದ್ದಿ ಸನಿಸ್ಟರ್? ಯಾವ ಮಾಡಿದ್ದೇವ ಅಂದೆ? ಸಣ್ಣ ಸಿಸ್ಟರ್, ನಮ್ಮ ಜಾಯಿನ್ ಬಟನ್ ತಗೊಳ್ಳಿ ಸಿಸ್ಟರ್.
ಅಷ್ಟ ಮೆಂಬರ್ಶಿಪ್ ತಗೊಳ್ಳಿ ನಮ್ಮದು. ಯಾವರು ಮೇಷ್ಟ್ರು ಅಂತಿದ್ದಾರೆ ಬ್ರದರ್? ನಮ್ಮದು ಗದಗ ಡಿಸ್ಟಿಕ್ ಬ್ರದರ್ ನಮ್ಮದು. ಸಂತೋಷ್ ಬ್ರದರ್, ನಮ್ಮದು ಜಾಯಿನ್ ಮೆಂಬರ್ಶಿಪ್ ತಗೊಳ್ಳಿ ಬ್ರದರ್. ಹಾಗೆ ನಮ್ಮ ಜಾನ್ವಿ ಸ್ಟಾರ್ಸ್ ಓಂ ನಮ ಶಿವಾಯ ಸಪೋರ್ಟಲ್ಲಿದ್ದಾರೆ. Thank you so much, thank you. ಹೌದಾ? ತಡಿ, ಚೆಕ್ ಮಾಡ್ತೀನಿ ತಡಿ. ಓಕೆ ಓಕೆ ಸಿಸ್ಟರ್, ಡೈಲಿ ಇರುತ್ತಾ? ತಡಿ, ತೋರಿಸ್ತೀನಿ ತಡಿ ಒಂದು ಸ್ವಲ್ಪ. ಸಾನ್ನಿಧ್ಯವ್ವ, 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 ಸಾನ್ನಿಧ್ಯವ್ವ. ಸಿಸ್ಟರ್, ಜಗ್ಗು ಬ್ರದರ್ ಲೈವ್ಗೆ ಹೋಗಿದ್ರಾ? ಹೌದಾ? ಹಾ ಬ್ರದರ್, ಸಿಸ್ಟರ್, ಸಣ್ಣ ಸಿಸ್ಟರ್, ಜಗ್ಗು ಬ್ರದರ್ ಲೈವ್ ಹೋಗಿದ್ರಾ? Thank you so much sister. ಓಂ ನಮಃ ಶಿವಾಯ ಸಪೋರ್ಟ್ ಆದರೆ ನಮ್ಮ ಸಣ್ಣ ಸಿಸ್ಟರು. ಹಾಗೆ ಟೂ ಮೆಂಬರ್ಸ್ ಇದ್ದರೆ ಯಾರೂ ಐಡಿಯಲ್ಲಿ ಇರೋಕೆ ಹೋಗ್ಬೇಡಿ, ಬನ್ನಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಡೈಲಿ ಸೀಸನ್ ಮಾಡಿ ಅಂತಿದ್ದೀರ, ಹೌದಾ? ಏನು ಮಾಡ್ಬೇಕು ಹೇಳಿ ಬ್ರದರ್. ಓಂ ನಮಃ ಶಿವಾಯ ಶಿವಾಯ ಸಪೋರ್ಟ್. ಇಲ್ಲ, ಹೋಗಿಲ್ಲ. ಹೌದಾ? ಆತನ ಲೈವ್ ಹೋಗ್ಬಿಟ್ರೆ ನಾವು ಆಟೋ ಮಕ್ಕ ಬಂದ್ಬಿಡೋದು ನೋಡು. ಆಟೋ ಮಕ್ಕಂಡು ನಾವು ಬರೋದ. ನಕ್ಕ ನಕ್ ಸಾಕಾಯ್ತು ಸಿಸ್ಟರ್ ಹೇಳ್ಬೇಕಂತಂದ್ರೆ. ಹೌದಾ? Okay okay okay. ಹಾಗೆ ನಮ್ಮ ನಯನ ಬ್ರದರ್ ಬಂದರು. Hi brother, good morning brother, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ brother? Thank you so much brother ಲೈವ್ಗೆ join ಆಗೋದಕ್ಕೆ. ಯಾಕೆ ಯಾಕೆ ಬರ್ತಾರೆ ಬರ್ತಾರೆ ಬ್ರದರ್ ಅವರು, ಸಿಸ್ಟರ್ ಬರ್ತಾರೆ. ಹೌದಾ ಬ್ರದರ್? ಹಾಗೆ ನಮ್ಮ ಕೃಷ್ಣಣ್ಣ ಬಂದರು. ಹಾಯ್ ಕೃಷ್ಣಣ್ಣ, ಎಲ್ಲರಿಗೂ ತಮ್ಮ ಹಾಯ್, ಎಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ ಅಂತಿದ್ದಾರೆ. ನಿಮಗೂ ಕೂಡ ಹ್ಯಾಪಿ ಮಹಾಶಿವರಾತ್ರಿ ಬ್ರದರ್. ಆಗಲೇ ಮಾತಾಡ್ಸಿದ ಸಿಸ್ಟರ್, ನೀವು ಏನು ಮಾತಾಡಿಲ್ಲ ಬ್ರದರ್ ನೀವು.
ಓಹೋ ಹೋ ಹೋ, ಎಲ್ಲಿದ್ದೀರಮ್ಮ ಸಾನ್ನಿಧ್ಯಮ್ಮ? ಸಾನ್ನಿಧ್ಯಮ್ಮ, ಎಲ್ಲಿದ್ದೀಯಮ್ಮ ನೀನು? ಒಂದು ತಿಂಗಳಾತು ಲೈವ್ ಮಾಡೇ ಇಲ್ಲ, ಮತ್ತೆ 8:30ಗೆ ಲೈವ್ ಇರುತ್ತಂತೆ. ಹಾಂ, thank you so much ಕೃಷ್ಣಣ್ಣ. Tiffin ಆಯ್ತಾ ಅಂತ. ಆಯಿತು ಬ್ರದರ್, ನಿಮ್ದು ಆಯ್ತಾ ಬ್ರದರ್? ಹಾಗೆ ನಮ್ಮ ನಾಗು ಅಡುಗೆ ಸಿಸ್ಟರ್ ಬಂದರು. Hi sister, good morning. ಹೇಗಿದೆ ಸಿಸ್ಟರ್, ಚೆನ್ನಾಗಿದ್ದೀರಾ? ಟೀ ಕಾಫಿ ಆಯ್ತಾ? ಟಿಫಿನ್ ಆಯ್ತಾ? Thank you so much Nagu sister. ಹಾಗೆ ಯಾರೆಲ್ಲ ಐಡಲ್ಲಿದ್ದಾರೆ ಫ್ರೆಂಡ್ಸ್, ಸೈಡಲ್ಲಿ ಇರೋಕೆ ಹೋಗ್ಬೇಡಿ. ತಿಂದಿಲ್ಲ ಅಣ್ಣ, ಮಾಡಬೇಕು ಅಂತಿದ್ದಾರೆ. Thank you so much ಕೃಷ್ಣಣ್ಣ. Nagu sister, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತಿದ್ದಾರೆ. Thank you so much ಎಲ್ಲರಿಗೂ. ಹಾಯ್ ಕೃಷ್ಣಣ್ಣ, ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತಿದ್ದಾರೆ. ಎಲ್ಲರಿಗೂ ಹ್ಯಾಪಿ ಮಹಾಶಿವರಾತ್ರಿ. ನನ್ನ ಗೆಳತಿ ಮಾಡ್ತಾರ, ಅವ್ರು ಲೈವ್ ಮಾಡಿದಾರೆ. ನಾನು ಅದೇ ಯಾರಪ್ಪ ಸಿಸ್ಟರ್, ಯಾರು ನಿಮ್ಮ ಗೆಳತಿ ಯಾರು? ಹಾಂ ಸಿಸ್ಟರ್, ಯಾರು ನಿಮ್ಮ ಗೆಳತಿ ಯಾರು? ನಾಗು ಸಿಸ್ಟರ್, ಟಿಫಿನ್ ಆಯ್ತಾ? ಏನು ತಿಂಡಿ ಮಾಡಿದ್ರಿ? ನಾಗು ಸಿಸ್ಟರ್, ಜಾಯಿನ್ ಬಟನ್ ತಗೊಳ್ಳಿ ಸಿಸ್ಟರ್ ನಮ್ಮದು. ಇಲ್ಲ ಸಿಸ್ಟರ್, ಬರ್ತೀನಿ, ಇವತ್ತಿಂದ ಬರ್ತೀನಿ, ಓಕೆನಾ? ಫ್ರೀ ಇದ್ದಿದ್ದಿಲ್ಲ ನಾನು. ಓಕೆ ಸಿಸ್ಟರ್, ಬರ್ತೀನಿ ಇವತ್ತಿಂದ, ಓಕೆನಾ? Hi sister. Sir, ಒಂದು ಹೆಸರು ಬರ್ಕೋಬೇಕು. ಓಕೆ ಓಕೆ ಬ್ರದರ್. ಹಾಗೆ ನಮ್ಮ ಮನೆ ಮಗಳು ಸಿಸ್ಟರ್ ಬಂದರು. Hi sister, good morning. Tiffin ಆಯ್ತಾ ಸಿಸ್ಟರ್? ನಮ್ಮದು ಟಿಫಿನ್ ಆಯ್ತಾ ಸಿಸ್ಟರ್, ನಿಮ್ದು ಆಯ್ತಾ? Thank you so much sister live join ಅದಕ್ಕೆ.
ಹಾಗೆ ರಾತ್ರಿ 8ಕ್ಕೆ ಲೈವ್ ಇದೆ, ಬನ್ನಿ ಎಲ್ಲರೂ ಪ್ಲೀಸ್ ಅಂತಿದ್ದಾರೆ. Thank you so much sister. ಹಾಗೆ ನಮ್ಮ ನೇಚರ್ ಕಿಂಗ್ ಅವರು ಬಂದರು. Hi brother, good morning. Breakfast ಆಯಿತಾ ಅಂತಿದ್ದಾರೆ. ಆಯಿತು ಬ್ರದರ್, ನಿಮ್ದು ಆಯ್ತಾ? ಯಾಕೆ ಸಿಸ್ಟರ್, ಏನಾಯಿತು, ನಗ್ತಾ ಇದ್ದೀರಾ? Thank you so much ಕೃಷ್ಣಣ್ಣ. ಹಾಗೆ ಮನೆ ಮಗಳು ಸೂಪರ್ ಸಪೋರ್ಟ್ ಇದ್ದಾರೆ. ಹಾಗೆ ಸಿಸ್ಟರ್, ಮನೆ ಮಗಳು ಸಿಸ್ಟರ್, ನಮ್ಮದು ಮೆಂಬರ್ಶಿಪ್ ತಗೊಳ್ಳಿ. ಯಾಕೆ ಈ ಥರ ಅಂತಿದ್ದಾರೆ. ಏನಾಗುತ್ತೆ ಸಿಸ್ಟರ್? ಮನೆ ಮಗಳು ಸಿಸ್ಟರ್, ನಮ್ಮದು ಮೆಂಬರ್ಶಿಪ್ ತಗೊಳ್ಳಿ. Thank you so much sister. ಏನೋಪ ಹೇಳ್ರಿ ಸಿಸ್ಟರ್. ನಾಗು ಸಿಸ್ಟರ್, ಯಾಕೆ ಈ ಥರ ಅಂತಿದ್ದಾರೆ? ಏನದ ಹೇಳಿ, ಯಾಕೆ ಈ ಥರ ಅಂತಂದರೆ. ಹಾಗೆ ನಮ್ಮ ಮೆಂಬರ್ಶಿಪ್ ತಗೊಂಡ್ರೆ ಏನು ಉಪಯೋಗ ಬ್ರೋ ಅಂತಿದ್ದಾರೆ. ಉಪಯೋಗ ಹೇಳ್ಬೇಕಾ ಸಿಸ್ಟರ್? ಯಾರು ನಮಗ ಉಪಯೋಗ ನಿಮಗೆ? ನಮಗ ಅಂದರೆ ಗೂಗಲ್ ಪಿನ್ ಬರುತ್ತೆ, $10 ಆಗಬೇಕು, ಇದಾಗುತ್ತೆ, ಓಕೆನಾ? ಡಾಲರ್ ಆಗುತ್ತೆ, ಓಕೆನಾ ಸಿಸ್ಟರ್? ಉಪಯೋಗ ಅಂದರೆ ನಮಗೆ ಡಾಲರ್ ಆಗುತ್ತೆ, ಓಕೆನಾ? Thank you so much. ನಿಮಗೇನು ಉಪಯೋಗ ಅಂತನಾ ಸಿಸ್ಟರ್? ನೀವು ಒಂದು ಬ್ಯಾಡ್ಜ್ ಬರುತ್ತೆ, ಓಕೆನಾ? ಆ ಬ್ಯಾಡ್ಜಲ್ಲಿ ನೀವು ಇದು ಮಾಡಬೇಕಾಗತ್ತೆ. ನಾವು ಸಪ್ರೇಟಾಗಿ ನಿಮಗೆ ಮೆಂಬರ್ಶಿಪ್ ಆದರೂ ನಾವು ಸಪ್ರೇಟಾಗಿ ಕಮೆಂಟ್ ಓದ್ಬೋದು ನಾವು. ಅಂದರೆ ನಿಮಗೆ ಕಮೆಂಟ್ ಬೇಗ ಬೇಗವಾಗಿ ನಾವು ರಿಪ್ಲೈ ಕೊಡ್ತೀವಿ, ಓಕೆನಾ? ಮತ್ತು ನಿಮಗಂತ ನಾವು ಲೈವ್ ಬೇರೆ ಮಾಡ್ಬೋದು, ಓಕೆನಾ? ಹಾಂ, ಆಯಿತು ಸಿಸ್ಟರ್, ನಮ್ಮದು ಆಯಿತು, ಮೋನ ಆಯಿತು. Thank you so much sister. Videos ಫಸ್ಟ್ನಕ್ಕೆ ಇದು ಮಾಡಿದರೆ ನಿಮ್ಗೆ ಬರ್ತವೆ. ಫಸ್ಟು ಮೆಂಬರ್ಶಿಪ್ ಆಗಿರ್ತಿರಲ್ಲ, ಫಸ್ಟ್ನಕ್ಕೆ ನಿಮಗೆ ಬರ್ತವೆ. ಹಾಂ ನಾಗು ಸ್ಟಾರ್, ಮೋನ ಆಯಿತು ಸ್ಟಾರ್ ನಂದು. ಓಂ ನಮಃ ಶಿವಾಯ ಸಪೋರ್ಟ್, ಕೃಷ್ಣನ ಸಪೋರ್ಟ್, ಮನೆ ಮಗಳು ಸಪೋರ್ಟ್.
ತಗೊಳ್ಳಿ ಸ್ಟಾರ್ ಅಂದರೆ ನಾಗಸ್ಟಾರ್ ನಮ್ಮದು ಜಾಯ್ನ್ ಇದನ್ನ ತಗೊಳ್ಳಿ, ಮೆಂಬರ್ಶಿಪ್ ತಗೊಳ್ಳಿ. ನಾನು ತಗೋತೀನಿ ನಾಳೆ ನಿಮ್ಮದು, ಓಕೆನಾ? ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೋಬೇಕು ಬ್ರದರ್, ಅಲ್ವಾ ಬ್ರದರ್? ಓಕೆ ಓಕೆ ಸಿಸ್ಟರ್, ಬರ್ತೀನಿ. ಓಂ ಶಕ್ತಿ ಪರಂ ಶಕ್ತಿ ಸಪೋರ್ಟ್. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಸಪೋರ್ಟ್ ಇದ್ದಾರೆ. Thank you so much brother. ಅದು ತಮ್ಮ, ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಬ್ಯಾಡ್ತಾರೆ. ಹ್ಞೂ ಬ್ರದರ್, ಅದೇ ನೋಡಿ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಾನೇ ಸಪೋರ್ಟ್ಗೆ ಹೋಗಿಲ್ಲ, ಅದಕ್ಕೆ ಬಂದಿಲ್ಲ ಅವರು ಪಾಪ. Okay, okay, okay sir. Congratulation Appu ಅಂತಿದ್ದಾರೆ. Thank you so much sir, thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಲ್ಲ, ಒಬ್ಬೊಬ್ರಿಗೆ ನಮ್ಮ ನೋಟಿಫಿಕೇಶನ್ ಹೋಗಲ್ಲ ಅಂತ ನೋಡಿ ಬ್ರದರ್, ಅವ್ರ ನೋಟಿಫಿಕೇಶನ್ ನಮಗೆ ಬರುತ್ತೆ. ಅವ್ರ ನೋಟಿಫಿಕೇಶನ್ ನಮಗೆ ಬರುತ್ತೆ, ಆದರೆ ನಮ್ಮ ನೋಟಿಫಿಕೇಶನ್ ಅವ್ರಿಗೆ ಹೋಗಲ್ಲ ಅಂತೆ. ಏನು ಸುಳ್ಳ ಸುಳ್ಳ ಹೇಳ್ತಾರೆ, ಏನು ಹೇಳ್ತಾರೆ ಗೊತ್ತಾಗ್ತಿಲ್ಲ ಬ್ರದರ್ ಹಂಗೆ. ಈ ಥರ ಜನ ಇರ್ತಾರ. Okay, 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 okay sir, ಇವತ್ತೆಲ್ಲರೂ ಬಿಸಿ ಇರ್ತಾರೆ ಬಿಡಿ.
ಇಲ್ಲ ಅಷ್ಟ ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರ್ತಾವ ಬ್ರದರ್, ಗೊತ್ತಿದ್ರು ಬರಂಗಿಲ್ಲ. ನಾವು ಅವ್ರ ಲೈವ್ಗೆ ಎದಕ್ಕೆ ಹೋಗ್ಬೇಕು ಮತ್ತೆ ಹಂಗಿದ್ರೆ? ಅದೇ ಅನಿಸ್ಬಿಟ್ಟೈತೆ ನನಗೆ. ಅವ್ರ ಲೈವ್ಗೆ ಅವಶ್ಯಕತೆ ಏನೈತೆ ಹೋಗೋದು? ನಮ್ಮ ಲೈವ್ಗೆ ಅವ್ರು ಬರ್ಲಿಕ್ಕೆ ಅಂತಂದ್ರೆ. Thank you so much, brother. ಹಾಗೆ ಯಾರೆಲ್ಲ ಐಡಿಯಲ್ಲಿದ್ರೆ ಐಡಿಯಲ್ ಹೋಗ್ಬಿಡಿ, ಬನ್ನಿ, ಸಪೋರ್ಟ್ ಮಾಡಿ. Thank you so much Krishnanna. Thank you so much ಎಲ್ಲರಿಗೂ. ಕೃಷ್ಣಣ್ಣ, ಮತ್ತೇನು ಸಮಾಚಾರ ಕೃಷ್ಣಣ್ಣ?